ನಿಜ ಅಲ್ವಾ? ಯೋಚನೆಗಳೇ ಯಶಸ್ಸಿನ ಸಾಧನಗಳು. ಒಂದರ್ಥದಲ್ಲಿ ಶಕ್ತಿಶಾಲಿ ಸಾಧನಗಳು ಹೌದು. ಯೋಚನೆಗಳ ಜೊತೆ ದೃಢ ಸಂಕಲ್ಪ, ಗುರಿ ಸಾಧಿಸುವ ಛಲ ಬೆರೆತಾಗ ಹಾಗೂ ಆ ಯೋಚನೆಗಳನ್ನೇ ಸಂಪತ್ತನ್ನಾಗಿ ಪರಿವರ್ತಿಸುವ ಮಹತ್ವಾಕಾಂಕ್ಷೆ ಬಲಿತಾಗ ಅವು ಪ್ರಭಾವಶಾಲಿ ಸಾಧನಗಳಾಗುತ್ತವೆ. ಕೆಲವು ವರ್ಷಗಳ ಹಿಂದಿನ ಮಾತು. ಯೋಚಿಸಿ ಯೋಚಿಸಿ ತನ್ನ ಗುರಿಯನ್ನು ಈಡೇರಿಸಿಕೊಂಡ ಎಡ್ವಿನ್ ಸಿ ಬರ್ನೆಸ್ಗೆ ಹೊಳೆದಿದ್ದೇ ಇದೆ. ಆತ ಕಂಡುಕೊಂಡ ಈ ಸತ್ಯ ಥಟ್ಟನೆ ಒದಗಿ ಬಂದ ಫಲಿತಾಂಶವಾಗಿರಲಿಲ್ಲ. ಪ್ರಖ್ಯಾತ ವಿಜ್ಞಾನಿ ಎಡಿಸನ್ ಜೊತೆ ಬಿಸಿನೆಸ್ ಪಾರ್ಟ್ನರ್ ಆಗಬೇಕೆಂಬ ಮಹತ್ವಾಕಾಂಕ್ಷೆಯ ಆತನಲ್ಲಿ ಇತ್ತು. ಎಡ್ವಿನ್ ಸಿ ಬರ್ನೆಸ್ಗೆ ಗುರಿಯ ವೈಶಿಷ್ಟ್ಯ ಏನೆಂದರೆ ಅದು ದೃಢವಾಗಿತ್ತು. ಆತನ ಎಡಿಸನ್ ಜೊತೆ ಕೆಲಸ ಮಾಡಲು ಇಚ್ಛಿಸಿದ್ದ, ಆದರೆ ಎಡಿಸನ್ಗಾಗಿ ಅಲ್ಲ. ಆತನ ಗುರಿಯನ್ನು ಆತ ಹೇಗೆ ವಾಸ್ತವಕ್ಕೆ ಇಳಿಸಿದ್ದ ಎಂಬುದನ್ನು ಇಲ್ಲಿ ಎಚ್ಚರದಿಂದ ಗಮನಿಸಿ. ಆಗ ಸಿರಿತನ ಕೊಯ್ಯುವ ಮೂಲ ತತ್ವಗಳನ್ನು ನೀವು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಲ್ಲಿರಿ. ಈ ಗುರಿ ಅಥವಾ ಯೋಚನೆಯ ತುಡಿತ ಆತನ ಮನದಲ್ಲಿ ಸುಳಿದಾಗ ಅದರಂತೆ ನಡೆಯುವ ಸ್ಥಿತಿಯಲ್ಲಿ ಆತ ಇರಲಿಲ್ಲ. ಎರಡು ತೊಂದರೆಗಳು ಅವನ ದಾರಿಗೆ ಅಡ್ಡಲಾಗಿ ನಿಂತಿದ್ದವು. ಒಂದೆಡೆ ಅವನಿಗೆ ಎಡಿಸನ್ನ ಪರಿಚಯನೇ ಇರಲಿಲ್ಲ. ಇನ್ನೊಂದೆಡೆ ನ್ಯೂಜೆರ್ಸಿಯ ಆರೆಂಜ್ ಪಟ್ಟಣ ತಲುಪಲು ಬೇಕಾದಷ್ಟು ಹಣ ಆತನಲ್ಲಿ ಇರಲೇ ಇಲ್ಲ. ಯಾವುದೇ ಗುರಿಯಿಂದ ಹಿಂದೆ ಸರಿಯಲು ಬಹುತೇಕ ಮಂದಿಗೆ ಇಂಥ ತೊಂದರೆಗಳೇ ಸಾಕು. ಇಂಥ ಕುಂಟು ನೆಪಗಳೇ ಸಾಕಲ್ಲವೇ ಗುರಿಯಿಂದ ಹಿಂದೆ ಸರಿಯಲು? ಆದರೆ ಎಡ್ವಿನ್ ಸಿ ಬರ್ನೆಸ್ಗೆ ತನ್ನ ಗುರಿ ಸಾಮಾನ್ಯದಾಗಿರಲಿಲ್ಲ ಎಂಬುದು ಅರಿವಿತ್ತು. ಒಂದು ದಿನ ಆತ ಎಡಿಸನ್ನ ಪ್ರಯೋಗಶಾಲೆಯ ಹತ್ರ ಹೋಗ್ತಾನೆ. ಎಡಿಸನ್ ಜೊತೆ ಕೆಲಸ ಮಾಡಬೇಕು ಎಂಬ ಇಚ್ಛೆಯನ್ನು ವ್ಯಕ್ತಪಡಿಸ್ತಾನೆ. ಈ ಮೊದಲ ಭೇಟಿಯ ಬಗ್ಗೆ ವರ್ಷಗಳ ನಂತರ ಎಡಿಸನ್ ಅವರೇ ವಿವರಿಸಿದ್ದು ಈ ರೀತಿ ಹೇಳುತ್ತಾರೆ. ಆತ ನನ್ನೆದುರು ನಿಂತಿದ್ದ. ನೋಡುವಾಗ ಒಬ್ಬ ಅಲಮಾರಿಯಂತೆ ಕಾಣಿಸುತ್ತಿದ್ದ. ಆದರೆ ಆತನ ಮುಖದ ಭಾವನೆಗಳು ಏನೇನೋ ಹೇಳುತ್ತಿದ್ದವು. ತಾನು ಏತಕ್ಕಾಗಿ ಬಂದಿದ್ದೇನೋ ಅದನ್ನು ಸಾಧಿಸುವ ಸಂಕಲ್ಪ ಆತನಲ್ಲಿ ಇದ್ದಂತಿತ್ತು. ಒಬ್ಬ ವ್ಯಕ್ತಿ ಏನೇನೋ ಬಹುವಾಗಿ ಬಯಸಿದಾಗ ಅದನ್ನು ಪಡೆಯಲು ತನ್ನ ಇಡೀ ಭವಿಷ್ಯವನ್ನು ಪಣವಾಗಿಡಲು ಆತ ಸಿದ್ಧನಿರುತ್ತಾನೆ. ಆಗ ಆತ ಗೆದ್ದೇ ಗೆಲ್ಲುತ್ತಾನೆ. ಹಲವಾರು ವರ್ಷಗಳ ಅನುಭವದಿಂದ ನಾನಿದನ್ನು ಹೇಳುತ್ತಿದ್ದೇನೆ. ಎಡ್ವಿನ್ ಸಿ ಬರ್ನೆಸ್ ಕೋರಿದ ಅವಕಾಶವನ್ನು ನಾನವನಿಗೆ ಒದಗಿಸಿದೆ. ಏಕೆಂದರೆ ಯಶಸ್ಸು ದೊರೆಯುವವರೆಗೂ ಅಚಲನಾಗಿ ನಿಲ್ಲುವ ದೃಢ ನಿರ್ಧಾರವನ್ನು ಆತ ಮಾಡಿದ್ದನೆಂಬುದು ನನಗೆ ಮನವರಿಕೆಯಾಯಿತು. ನನ್ನ ಕ್ರಮ ಸರಿಯಾದಾಗಿತ್ತು ಎಂಬುದನ್ನು ಆನಂತರ ಘಟನೆಗಳು ಸಾಬೀತುಪಡಿಸಿದವು.
ಎಡಿಸನ್ನ ಕಚೇರಿಯಲ್ಲಿ ವೃತ್ತಿ ಜೀವನ ಆರಂಭಿಸಲು ಆ ಯುವಕನಿಗೆ ಅವಕಾಶ ದೊರೆತಿದ್ದು ಆತನ ಬಾಹ್ಯ ವ್ಯಕ್ತಿತ್ವದಿಂದಲೇ ಎಂದು ತಿಳಿದರೆ ತಪ್ಪಾದೀತು. ಅದು ಖಂಡಿತ ಆತನ ಜಾಯಮಾನಕ್ಕೂ ವಿರುದ್ಧವಾದಾಗಿತ್ತು. ಇಲ್ಲಿ ಮುಖ್ಯ ಪಾತ್ರ ವಹಿಸಿದ್ದೇ ಆತನ ಯೋಚನೆ. ಮೊದಲ ಸಂದರ್ಶನದಲ್ಲೇ ಬರ್ನೆಸ್ಗೆ ಎಡಿಸನ್ ಜೊತೆ ಪಾಲುದಾರಿಕೆ ಅವಕಾಶವಂತೂ ದಕ್ಕಿರಲಿಲ್ಲ. ಎಡಿಸನ್ ಕಚೇರಿಯಲ್ಲಿ ಕೆಲಸ ಮಾಡಲು ಅವಕಾಶವನ್ನಷ್ಟೇ ಆತ ಗಳಿಸಿದ. ಅದು ಕೂಡ ಅತಿ ಕಡಿಮೆ ವೇತನದಲ್ಲಿ. ಆದರೆ ಎಡಿಸನ್ ಜೊತೆ ಬಿಸಿನೆಸ್ ಸಹಭಾಗಿತ್ವ ಸಾಧಿಸುವ ಅವನ ಗುರಿ ದಿನದಿಂದ ದಿನಕ್ಕೆ ಬಲವಾಗುತ್ತಲೇ ಇತ್ತು. ಮನಃಶಾಸ್ತ್ರಜ್ಞರು ಸರಿಯಾಗಿಯೇ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಎಂದರೆ, ಒಬ್ಬ ವ್ಯಕ್ತಿ ಒಂದು ವಸ್ತುವಿಗಾಗಿ ನಿಜವಾಗಿಯೂ ಕಾತುರದಿಂದ ಕಾಯುತ್ತಾ ಇರುತ್ತಾನೆ ಎಂದಾದರೆ ಒಂದಲ್ಲ ಒಂದು ದಿನ ಅದು ಸಿಕ್ಕೇ ಸಿಗುತ್ತದೆ. ಹಾಗೆಯೇ ಎಡ್ವಿನ್ ಸಿ ಬರ್ನೆಸ್ ಕೂಡ ಎಡಿಸನ್ ಜೊತೆ ಬಿಸಿನೆಸ್ ಸಹಭಾಗಿಯಾಗಲು ಕಾತುರದಿಂದ ಕಾಯುತ್ತಿದ್ದ. ಅಷ್ಟೇ ಅಲ್ಲದೆ ತಾನು ಬಯಸಿದ್ದು ಸಿಗುವವರೆಗೂ ಕಾಯಲು ಆತ ದೃಢ ಸಂಕಲ್ಪ ಮಾಡಿದ್ದ. ಒಂದು ಬಾರಿ ಅವಕಾಶ ಹುಡುಕಿ ಬಂದಿತ್ತು. ಎಡಿಸನ್ ಆಗಷ್ಟೇ ಕಚೇರಿಯಲ್ಲಿ ಬಳಸಬಹುದಾದ ಒಂದು ಸಾಧನವನ್ನು ಕಂಡುಹಿಡಿದಿದ್ದ. ಆ ಕಾಲದಲ್ಲಿ ಅದನ್ನು ಎಡಿಸನ್ ಡಿಕ್ಟೇಟಿಂಗ್ ಮಿಷಿನ್ ಎಂದು ಕರೆಯಲಾಗ್ತಿತ್ತು. ಆದರೆ ಎಡಿಸನ್ನ ಸೇಲ್ಸ್ಮ್ಯಾನ್ಗಳು ಈ ಸಾಧನದ ಬಗ್ಗೆ ಅಷ್ಟೊಂದು ಉತ್ಸಾಹ ತೋರಲಿಲ್ಲ. ಈ ಸಾಧನವನ್ನು ಮಾರಾಟ ಮಾಡುವುದು ಸುಲಭದ ಕೆಲಸ ಅಲ್ಲ ಎಂದು ಅವರು ಭಾವಿಸಿದ್ದರು. ಎಡ್ವಿನ್ ಸಿ ಬರ್ನೆಸ್ಗೆ ಇಷ್ಟೇ ಸಾಕಾಗಿತ್ತು. ಆತನು ತನ್ನ ಅವಕಾಶವನ್ನು ಕಂಡುಕೊಂಡ. ವಿಚಿತ್ರವಾಗಿ ಕಾಣುತ್ತಿದ್ದ ಮಿಷಿನ್ನಲ್ಲಿ ಅಡಗಿದ್ದ ಆ ಸದಾವಕಾಶ ಸದ್ದಿಲ್ಲದೆ ಆತನ ಬಳಿಗೆ ಒಲಿದು ಬಂದಿತ್ತು. ಬರ್ನೆಸ್ಗೆ ಮತ್ತು ಎಡಿಸನ್ಗೆ ಬಿಟ್ಟರೆ ಬೇರ್ಯಾರಿಗೂ ಈ ಸಾಧನದ ಮೇಲೆ ಆಸಕ್ತಿ ಇರಲಿಲ್ಲ. ಎಡಿಸನ್ ಡಿಕ್ಟೇಟಿಂಗ್ ಮಿಷಿನ್ ಅನ್ನು ಮಾರಬಲ್ಲೆನೆಂಬ ಆತ್ಮವಿಶ್ವಾಸ ಬರ್ನೆಸ್ನಲ್ಲಿತ್ತು. ತನ್ನ ಇಚ್ಛೆಯನ್ನು ಆತ ಎಡಿಸನ್ನಲ್ಲಿ ಪ್ರಸ್ತಾಪಿಸಿದ. ಸುಲಭವಾಗಿ ಆ ಅವಕಾಶವನ್ನು ಗಿಟ್ಟಿಸಿಕೊಂಡ. ಅಷ್ಟೇ ಅಲ್ಲ, ಈ ಸಾಧನದ ಮಾರಾಟದಲ್ಲಿ ಆತ ಅತ್ಯಂತ ಯಶಸ್ವಿಯಾದ ಕೂಡ. ಆತನ ಸಾಧನೆಯನ್ನು ಮೆಚ್ಚಿದ ಎಡಿಸನ್ ದೇಶಾದ್ಯಂತ ಈ ಸಾಧನದ ವಿತರಣೆ ಮತ್ತು ಮಾರಾಟದ ಗುತ್ತಿಗೆಯನ್ನು ಎಡ್ವಿನ್ ಸಿ ಬರ್ನೆಸ್ಗೆ ನೀಡಿದ. ಎಡಿಸನ್ ಜೊತೆ ಈ ಬಿಸಿನೆಸ್ ಪಾರ್ಟ್ನರ್ನಿಂದಾಗಿ ಬರ್ನೆಸ್ ಅಪಾರ ಹಣ ಸಂಪಾದಿಸಿದ. ಆದರೆ ಅದಕ್ಕೂ ಮಿಗಿಲಾಗಿ ಆತ ಅಗಣಿತವಾದದ್ದನ್ನೇ ಸಾಧಿಸಿದ. ಯಾರೇ ಆಗಲಿ ಯೋಚಿಸಿ ಯೋಜಿಸಿ ಸಿರಿವಂತರಾಗಿ ಬೆಳೆಯಲು ಸಾಧ್ಯ ಎಂಬ ಸತ್ಯವನ್ನು ಆತ ಸಾಬೀತುಪಡಿಸಿದ. ಯೋಚನೆಯೆಂಬ ಅಗೋಚರ ತುಡಿತವನ್ನು ಕೆಲ ಸೂತ್ರಗಳನ್ನು ಅನುಸರಿಸುವ ಮೂಲಕ ವಸ್ತುರೂಪಕ್ಕೆ ಪರಿವರ್ತಿಸಬಹುದು ಎಂಬುದೇ ಈ ಜ್ಞಾನವಾಗಿತ್ತು. ಮಹಾನ್ ವಿಜ್ಞಾನಿ ಎಡಿಸನ್ ಜೊತೆ ಸಹಭಾಗಿತ್ವ ಸಾಧಿಸಲೇಬೇಕೆಂದು ಬರ್ನೆಸ್ನ ಅಕ್ಷರಶಃ ಯೋಚಿಸಿದ್ದ. ಜೊತೆಗೆ ಭಾರೀ ಹಣ ಸಂಪಾದಿಸುವ ಬಗ್ಗೆ ಆತ ಯೋಚಿಸಿದ್ದ. ಪ್ರಾರಂಭದಲ್ಲಿ ಆತನಲ್ಲಿ ಏನೂ ಇರಲಿಲ್ಲ. ಆತನಲ್ಲಿ ಇದ್ದುದೇನೆಂದರೆ ತನಗೆ ಏನು ಬೇಕು ಎಂಬುದನ್ನು ತಿಳಿಯುವ ಸಾಮರ್ಥ್ಯ, ಗುರಿ ನನಸಾಗುವವರೆಗೂ ಅಚಲವಾಗಿ ನಿಲ್ಲುವ ದೃಢ ನಿರ್ಧಾರ ಅಷ್ಟೇ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.